ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ, ನಾವು ನಮ್ಮ ಚಾನಲ್ ಮೇಲೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀವಿ. ನಮ್ಮ ಚಾನಲ್ ಮೇಲೆ ಹಾಕಿರೋ ವಿಡಿಯೋ ಇನ್ನೊಬ್ಬರು ಯಾರಾದರೂ ಅದನ್ನು ಯೂಸ್ ಮಾಡ್ತಿದ್ದಾರಾ, ಅವ್ರ ಚಾನಲ್ ಮೇಲೆ ನಮ್ಮ ವಿಡಿಯೋ ಏನಾದರೂ ಡೌನ್ಲೋಡ್ ಮಾಡಿಕೊಂಡು ಅಪ್ಲೋಡ್ ಮಾಡ್ತಿದ್ದಾರಾ, ಅದನ್ನು ನೋಡೋದು ಹೇಗೆ, ಇನ್ನು ಅದನ್ನು ಯೂಸ್ ಮಾಡ್ತಿದ್ರೆ ಕಾಪಿರೈಟ್ ಕೊಡ್ಲಿಕ್ಕೆ ಬರುತ್ತಾ ಹೇಗೆ, ಅದು ಕೂಡ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ಯಾಕಂದರೆ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ವಿಡಿಯೋ ಏನೋ ಎಫರ್ಟ್ ಹಾಕಿ ಒಳ್ಳೆ ವಿಡಿಯೋ ಎಲ್ಲ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಆದರೆ ಕೆಲವೊಬ್ರು ಏನು ಮಾಡ್ತಾರೆ, ಆ ವಿಡಿಯೋನ ಡೌನ್ಲೋಡ್ ಮಾಡಿಕೊಂಡು ತಮ್ಮ ಚಾನಲ್ ಮೇಲೆ ಹಾಕಿ ವ್ಯೂಸ್ ಗೇನ್ ಮಾಡ್ತಿರ್ತಾರೆ. ನಮ್ಮ ಚಾನಲ್ ಮೇಲೆ ಹಾಕಿದ ವಿಡಿಯೋ ಮೇಲೆ ಜಾಸ್ತಿ ವ್ಯೂಸ್ ಇರಲ್ಲ, ಬಟ್ ಅವ್ರ ಚಾನಲ್ ಮೇಲೆ ಆ ವಿಡಿಯೋದ ಮೇಲೆ ಜಾಸ್ತಿ ವ್ಯೂಸ್ ಬಂದಿರುತ್ತೆ. ಸೊ ಇದರಿಂದ ನಮ್ಗೆ ತೊಂದರೆ ಆಗ್ತಾ ಇರುತ್ತೆ. ಹಾಗೇನಾದರೂ ಆಗ್ತಿದೆಯಾ ಹೇಗೆ ಅಂತ ನಾವು ಚೆಕ್ ಮಾಡೋದು ಹೇಗೆ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದಿದ್ದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅಂತ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಯಾಕಂದರೆ ಈಗ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡೋ ವಿಡಿಯೋ ನಿಮಗೆ ಬೇಗ ತಲುಪುತ್ತೆ. ಅದು ವಿಡಿಯೋ ನೋಡಿ ನೀವು ಇನ್ಫಾರ್ಮೇಷನ್ ತೊಗೋಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಅದನ್ನು ನೋಡಬೇಕಾದ್ರೆ ಸ್ನೇಹಿತರೆ ನೀವೇನು ಮಾಡಬೇಕು, ನಾನಿಲ್ಲಿ ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡ್ತೀನಿ. ಇಲ್ಲಿ ಸೈಡಲ್ಲಿ ನೀವು ನೋಡ್ಬೋದು, ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡಿಕೊಂಡು ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ ಯಾವ ರೀತಿ ನಾವು ಚೆಕ್ ಮಾಡಬೇಕು ಅಂದರೆ. ಸೊ ಇದಕ್ಕಾಗಿ ನಿಮ್ಮ ಹತ್ರ ಒಂದು ಕ್ರೋಮ್ ಬ್ರೌಸರ್ ಅಂತ ಅಪ್ಲಿಕೇಶನ್ ಇರುತ್ತೆ. ಆ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿ, ಅದರಲ್ಲಿ ನಿಮ್ಮ ಚಾನೆಲ್ ಲಾಗಿನ್ ಮಾಡಿಕೊಂಡು ಓಪನ್ ಮಾಡಿ. ನಿಮ್ಮ ಚಾನಲ್ ಕ್ರೋಮ್ ಬ್ರೌಸರಲ್ಲಿ ಓಪನ್ ಮಾಡಬೇಕು. ಕ್ರೋಮ್ ಬ್ರೌಸರಲ್ಲಿ ಓಪನ್ ಮಾಡಿದರೆ ಇಲ್ಲಿ ನೋಡ್ಬೋದು ನೀವು, ಈ ರೀತಿ ನಿಮಗೆ ಇಂಟರ್ಫೇಸ್ ಸಿಗುತ್ತೆ. ಈ ರೀತಿ ನಿಮ್ಮ ಚಾನಲ್ ಡ್ಯಾಶ್ಬೋರ್ಡ್ ಕಾಣುತ್ತೆ. ಸೊ ಈ ಡ್ಯಾಶ್ಬೋರ್ಡಲ್ಲಿ ಮೇಲ್ಗಡೆ ಲೆಫ್ಟ್ ಹ್ಯಾಂಡ್ ಸೈಡ್ನಲ್ಲಿ ಮೇಲ್ಗಡೆ 3 ಲೈನ್ ತೋರಿಸ್ತಿದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ಮೆನು ಎಕ್ಸ್ಪಾಂಡ್ ಆಗಿ ಬರುತ್ತೆ. ಅಂದರೆ ಏನೇನು ಫ್ಯೂಚರ್ಸ್ ಇದೆ ಅದೆಲ್ಲ ನಿಮ್ಗೆ ಕಾಣುತ್ತೆ. ಇಲ್ಲಿ ಒಂದು ಆಪ್ಷನ್ ಇದೆ, ಇಲ್ಲಿ ನೋಡ್ಬೋದು ನೀವು, ಡ್ಯಾಶ್ಬೋರ್ಡು, ಕಂಟೆಂಟು, ಅನಾಲಿಟಿಕ್ಸು, ಕಮ್ಯುನಿಟಿ, ಸಬ್ ಟೈಟಲ್ಸು, ಆಮೇಲೆ ಕಾಪಿ ರೈಟ್ ಅಂತ ಒಂದು ಆಪ್ಷನ್ ಇದೆ. ಸೊ ಈ ಕಾಪಿ ರೈಟ್ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಮಗೊಂದು ಬೇರೆ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾನು ತೋರಿಸ್ತೀನಿ ನಿಮಗೆ. ಕಾಪಿ ರೈಟ್ ಇದು ಕ್ಲಿಕ್ ಮಾಡಿದ ಮೇಲೆ ಈ ರೀತಿಯೆಲ್ಲ ನಮಗೆ ಬರುತ್ತೆ. ಇಲ್ಲಿ ಚಾನಲ್ ಕಾಪಿ ರೈಟ್ ಅಂತ ಮೇಲ್ಗಡೆ ತೋರಿಸುತ್ತೆ. ಆಮೇಲೆ ಮ್ಯಾಚಸ್, ಯಾರು ಇಲ್ಲಿ ನೋಡಿ, ನಂದು ಒಂದು ವಿಡಿಯೋನ ಇನ್ನೂ ಯಾರೋ ಒಬ್ಬರು ಯೂಸ್ ಮಾಡಿದ್ದಾರೆ. ಸೊ ಮ್ಯಾಚಸ್ಸಲ್ಲಿ ಅದು ಬಂದುಬಿಡುತ್ತೆ. ನನ್ನ ವೀಡಿಯೋ ಯಾರಾದರೂ ಡೌನ್ಲೋಡ್ ಮಾಡಿಕೊಂಡು ಅದನ್ನು ಅವ್ರ ಚಾನಲ್ ಮೇಲೆ ಯೂಸ್ ಮಾಡಿದರೆ, ಅಪ್ಲೋಡ್ ಮಾಡಿದರೆ ಅದು ಇಲ್ಲಿ ನನ್ಗೆ ಕಾಣುತ್ತೆ. ಸೊ ಇಲ್ಲಿ ನೋಡ್ಬೋದು, ನಂದೊಂದು ವಿಡಿಯೋ ಇದೆ, how to select my YouTube ಅಂತ ಇಲ್ಲಿದೆ. ಸೊ ಇದು ಯಾರೋ ಬೇರೆ ಚಾನಲ್ನವ್ರು ಯೂಸ್ ಮಾಡ್ಕೊಂಡಿದ್ದಾರೆ, ಇಲ್ಲಿ ನೋಡ್ಬೋದು ನೀವು. ಸೊ 11 ಸಬ್ಸ್ಕ್ರೈಬರ್ಸ್ ಚಾನಲ್ ಮೇಲೆ ಇದೆ. ಎಷ್ಟು ಯೂಸ್ ಮಾಡಿದ್ದಾರೆ ಅದು ಕೂಡ ಇಲ್ಲಿ ತೋರಿಸುತ್ತೆ. 100% ನನ್ನ ವೀಡಿಯೋನ ಡೌನ್ಲೋಡ್ ಮಾಡಿಕೊಂಡು ಅವರು ಯೂಸ್ ಮಾಡಿದ್ದಾರೆ.
ಸೊ ಇಲ್ಲಿ ಇನ್ನೊಂದೇನು ಅಂದರೆ ಎಷ್ಟು ಪರ್ಸೆಂಟೇಜ್ ಅವ್ರು ಯೂಸ್ ಮಾಡಿರ್ತಾರೆ ಅದು ಕೂಡ ಇಲ್ಲಿ ತೋರಿಸುತ್ತೆ. ಅಕಸ್ಮಾತಾಗಿ ನನ್ನ ವಿಡಿಯೋನ ಒಂದು 5 ಸೆಕೆಂಡು, 10 ಸೆಕೆಂಡು, 20 ಸೆಕೆಂಡ್ ಈ ರೀತಿ ಯೂಸ್ ಮಾಡಿದರೂ ಕೂಡ ಇಲ್ಲಿ ಇಷ್ಟು ಪರ್ಸೆಂಟೇಜ್ ನಿಮ್ಮ ವಿಡಿಯೋನ ಈ ವಿಡಿಯೋದಲ್ಲಿ ಯೂಸ್ ಮಾಡಲಾಗಿದೆ ಅಂತ ಇಲ್ಲಿ ಡೀಟೇಲ್ ಆಗಿ ಬಂದ್ಬಿಡುತ್ತೆ. ಆಮೇಲೆ ಯಾವಾಗ ಅದನ್ನು ಯೂಸ್ ಮಾಡಿದ್ದಾರೆ ಅದು ಕೂಡ ಇಲ್ಲಿ ಬರುತ್ತೆ. Your content ಅಂತ ಇಲ್ಲಿ ತೋರಿಸುತ್ತೆ. ಇಲ್ಲಿ ನೀವು ನೋಡ್ಬೋದು. ಸೊ ಇಲ್ಲಿ ನೋಡ್ಬೋದು ನನ್ನ ವೀಡಿಯೋನ ಇಲ್ಲಿ ಯೂಸ್ ಮಾಡಿರೋದು ಇಲ್ಲಿ ಕಾಣ್ತಾ ಇದೆ. ಸಾರಿ, ಒಂದು ಕಾಲ್ ಬಂದಿತ್ತು, ಹಾಗಾಗಿ ಕಟ್ಟಾಯಿತು. ಸೊ ಇಲ್ಲಿ ಕಾಪಿರೈಟ್ ಮ್ಯಾಚ್ ಟೂಲಲ್ಲಿ ನಿಮ್ಗೆ ತೋರಿಸುತ್ತೆ ಏನು ಎಷ್ಟು ಯೂಸ್ ಮಾಡಿದ್ದಾರೆ ಅಂತ. ಆಮೇಲೆ ನಾನಿಲ್ಲಿ ಇದು ಅಲ್ಲದೆ ಕೆಲವೊಂದಿಷ್ಟು ಬೇರೆ ವೀಡಿಯೋಸ್ ಕೂಡ ಇಲ್ಲಿ ಯೂಸ್ ಮಾಡಿದ್ರು ಕೆಲವೊಬ್ಬರು. ಸೊ ಎರಡು ವೀಡಿಯೋ ನಾನಿಲ್ಲಿ ಸೊ ಇಲ್ಲಿ ಎರಡು ವೀಡಿಯೋ ಇಲ್ಲಿ ಯೂಸ್ ಮಾಡಲಾಗಿತ್ತು. ಸೊ ಇಲ್ಲಿ ನೋಡ್ಬೋದು ನೀವು, ಎರಡು ವೀಡಿಯೋ ನಾನು ಇವರಿಗೆ ರಿಮೂವ್ ಮಾಡೋದಕ್ಕೆ ಹೇಳಿದ್ದೆ. ಸೊ ಇಲ್ಲಿ ನೋಡ್ಬೋದು. ಸೊ ಈ ರೀತಿ ನಿಮ್ಮ ಚಾನೆಲ್ ಮೇಲೆ ಹಾಕಿರುವಂಥ ವೀಡಿಯೋನ ಬೇರೆ ಯಾರಾದರೂ ಯೂಸ್ ಮಾಡಿದಾರಾ ಅನ್ನೋದು ಇಲ್ಲಿ ನೋಡ್ಬೋದು. ಸೊ ಇದನ್ನು ಕಾಪಿರೈಟ್ ಸ್ಟ್ರೈಕ್ ಕೊಡೋದು ಹೇಗೆ, ಅದನ್ನು ರಿಮೂವ್ ಮಾಡಿಸೋದು ಹೇಗೆ, ಇದ್ರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ವಿಡಿಯೋ ಬೇಕು, ಈ ರೀತಿ ನೀವು ಮೊದಲು ಚೆಕ್ ಮಾಡಿ. ನಿಮ್ಮ ಚಾನಲ್ ಮೇಲೆ ಈ ರೀತಿ ಏನಾದರೂ ಆಗಿತ್ತು ಅಂದರೆ ನನಗೆ ಹೇಳಿ, ಕಮೆಂಟ್ ಹಾಕಿ. ಸೊ ಇದ್ರ ಮೇಲೆ ಒಂದು ಡೆಡಿಕೇಟೆಡ್ ವಿಡಿಯೋ ಮಾಡಿ ನಾವು ಕಾಪಿರೈಟ್ ಸ್ಟ್ರೈಕ್ ಕೊಡೋದು ಹೇಗೆ, ಅದನ್ನು ರಿಮೂವ್ ಮಾಡಿಸೋದು ಹೇಗೆ, ಅದು ನಾನು ಈ ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇದರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ. ಯಾರಾದರೂ ನಿಮ್ಮ ಚಾನಲ್ ಮೇಲೆ ಹಾಕಿರುವಂಥ ವಿಡಿಯೋನ ಯೂಸ್ ಮಾಡ್ತಿದ್ರೆ ಅದರಿಂದ ನಮಗೆ ಸಮಸ್ಯೆ ಆಗ್ತಿತ್ತು ಅಂದರೆ ನಾವು ಅದನ್ನು ರಿಮೂವ್ ಮಾಡಿಸ್ಬೋದು, ಅವರಿಗೆ ಒಂದು ಸ್ಟ್ರೈಕ್ ಕೊಡ್ಬೋದು. ಅಕಸ್ಮಾತಾಗಿ ಅವರು ಆ ವಿಡಿಯೋನ ಡಿಲೀಟ್ ಮಾಡ್ತೀನಿ, ಆ ಸ್ಟ್ರೈಕ್ ತೆಗಿಬೇಕು ಅಂತ ರಿಕ್ವೆಸ್ಟ್ ಮಾಡಿದರೆ ನಾವು ಅದನ್ನು ಸ್ಟ್ರೈಕ್ ರಿಮೂವ್ ಮಾಡಿಕೊಂಡು ಆ ವಿಡಿಯೋನ ಅವ್ರ ಚಾನಲ್ ಮೇಲಿಂದ ಡಿಲೀಟ್ ಮಾಡಿಸ್ಬೋದು. ಸೊ ಈ ರೀತಿ ಅವಕಾಶ ಇರುತ್ತೆ. ಅದು ನೋಡೋದು ಹೇಗೆ ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಇನ್ನು ಸ್ಟ್ರೈಕ್ ಕೊಡೋದು ಹೇಗೆ ಅಂತ ನಿಮ್ಗೆ ಗೊತ್ತಿಲ್ಲ, ಅದು ಮಾಡಬೇಕು, ಆ ರೀತಿ ವಿಡಿಯೋ ಬೇಕು ಅಂತ ಹೇಳಿ ನಾನು ಅದ್ರ ಮೇಲೆ ಒಂದು ವಿಡಿಯೋ ಮಾಡಿ, ಡೆಡಿಕೇಟೆಡ್ ವಿಡಿಯೋ ಮಾಡಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಈ ರೀತಿ ನಮ್ಮ ಚಾನಲ್ ಮೇಲೆ ಹಾಕಿರುವಂಥ ವಿಡಿಯೋನ ಯಾರಾದರೂ ಯೂಸ್ ಮಾಡ್ತಿದ್ದಾರಾ ಅನ್ನೋದು ಇಲ್ಲಿ ನೀವು ಈ ಟೂಲಲ್ಲಿ ನೋಡ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಯೂಟ್ಯೂಬ್ನ ಇಂಥವುದೇ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಹಾಕಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.